Hello friends, welcome to my channel. So ಏನಮ್ಮ ತುಂಬ ದಿನ ಆದಮೇಲೆ ಬಂದಿದ್ದೀಯಾ, ಇಷ್ಟು ದಿವಸ ಎಲ್ಲೋಗಿದ್ದೆ, ಏನು ಮಾಡ್ತಿದ್ದೆ ಅಂತ ಕೇಳ್ತೀರಾ? ಸೊ ಅದೆಲ್ಲ ಹೇಳ್ತೀನಿ. ಮೊದಲು ನನ್ನ ವಿಡಿಯೋ ಪೂರ್ತಿ ನೋಡಿ. 1 ಅವರ್ ಬ್ಯಾಕ್ ನಾನು ಏನೆಲ್ಲ ಮಾಡಿದೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಅದು ನೋಡ್ಕೊಂಡು ಬನ್ನಿ. ಸೊ ಇವತ್ತು ನಾನು ಫ್ರೈಡೇ ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಹಾಕಿರೋ ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ದೇವ್ರ ಪೂಜೆ ಕೂಡ ಆಗಿದೆ. ಸೊ ನಾನೇ ಪೂಜೆ ಮಾಡಿದೆ, ಗುಲಾಬಿ ಹೂಗಳಿಂದ ದೇವ್ರಿಗೆ ಅಲಂಕಾರ ಮಾಡಿ ದೀಪ ಹಚ್ಚಿ ಪೂಜೆ ಮಾಡಿದ್ದೀನಿ. ಈಗ ಅಡುಗೆ ಮನೆ, ಬೆಳಗ್ಗೆ ಎದ್ದಿದ ತಕ್ಷಣ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡಿದ್ದೆ ಆಗೋಯ್ತು. ಸೊ ಇಲ್ಲಿ ತಿನ್ನೋದಕ್ಕೆ ಸ್ನ್ಯಾಕ್ಸು ಮತ್ತು ಸ್ವಲ್ಪ ಹಣ್ಣುಗಳು, ಇನ್ನೂ ಕೆಲವು ಹಣ್ಣುಗಳಿದ್ದಾವೆ, ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಆಮೇಲೆ ಇವತ್ತು ಟಿಫನು ಅವಲಕ್ಕಿ ಗೊಜ್ಜು. ಸೊ ಅದಕ್ಕೆ ಅವಲಕ್ಕಿ ನೆನೆಸಿಟ್ಟಿದ್ದೀನಿ. ಹುಣ್ಸೆಹಣ್ಣು ಬೇಕಿತ್ತು, ಅದು ಕೂಡ ನೆನೆಸಿಟ್ಟಿದ್ದೀನಿ. ಇದೇನು ಗೊತ್ತಾ, ನಿನ್ನೆ ದೇವ್ರಿಗೆ ಇಟ್ಟಿರೋ ಗುಲಾಬಿ ಹೂವುಗಳು. ಸೊ ಇದನ್ನು ನಾನು ಒಣಗಕ್ಕೆ ಇಡ್ತಾಯಿದ್ದೀನಿ ಬಿಸಿಲಲ್ಲಿ. ಆಮೇಲೆ ಅದನ್ನು ಪೌಡ್ರು ಮಾಡ್ಕೊಳ್ಳೋಣ, ರೋಸ್ ಪೌಡ್ರು ಮಾಡೋಣ ಅಂತ. ಸೊ ಈ ಥರ ಅರೇಂಜ್ ಮಾಡಿದ್ದೀನಿ ಸದ್ಯಕ್ಕಿಲ್ಲಿ. ಹಾಗೆ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು ಟೀ ಕೂಡ ಮಾಡಿ ಕುಡ್ದಿದ್ದಾಯಿತು, ಅಪ್ಪಂಗೆ ಮಾಡಿಕೊಟ್ಟೆ. ಸೊ ಇವಾಗ ಟಿಫನ್ ಮಾಡಬೇಕು. ಸೊ ಇವತ್ತು ನಾನು ನಿಮಗೆ ವಾಂಗಿಬಾತ್ ಪೌಡ್ರಿಂದ ಅವಲಕ್ಕಿ ಗೊಜ್ಜು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇದಕ್ಕೆ ಒಂದು 5-6 ಟೇಬಲ್ ಸ್ಪೂನು ಎಣ್ಣೆ ಬೇಕು, ಸಾಸಿವೆ, ಹಾಗೆ ಉದ್ದಿನಬೇಳೆ, ಕಡಲೆಬೇಳೆ. ಮೆಷರ್ಮೆಂಟ್ ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ನೀವು ದಿನ ಒಗ್ಗರಣೆ ಮಾಡ್ತಾನೆ ಇರ್ತೀರ, ಹಾಕ್ತಾನೆ ಇರ್ತೀರ ಮನೆಯಲ್ಲಿ. ಸೊ ಅಷ್ಟು ಹಾಕಬೇಕು ಇಷ್ಟು ಹಾಕಬೇಕು ಅಂತ ಹೇಳೋ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಸೊ ನಾನಿವಾಗ ಕರ್ಬೇವಿನ ಸೊಪ್ಪು ಹಾಕಿ ಹಾಗೆ ಕಡಲೆ ಬೀಜಗಳು ಹಾಕಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಸೊ ಹಾಗೆ ಅರಿಶಿನ ಹಾಫ್ ಸ್ಪೂನ್ ಅಷ್ಟೇ, ಜಾಸ್ತಿ ಅರಿಶಿನ ಹಾಕಬಾರ್ದು. ಈಗ ನಾನು ಹುಣಸೆ ನೀರಿದೆಯಲ್ಲ, ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಸೇಮ್ ಪುಳಿಯೋಗರೆ ಹೇಗೆ ಮಾಡ್ತೀವೋ ಹಾಗೆ ಮಾಡೋದು. ಈಗ ನೋಡಿ, ನಾನು ವಾಂಗಿಬಾತ್ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸೊ ಈ ರೀತಿ ನಾನು ತುಂಬ ಸರಿ ಮಾಡಿದ್ದೀನಿ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಈ ಈರುಳ್ಳಿ ಟೊಮೊಟೊ ಎಲ್ಲ ಹಚ್ಕೊಳ್ಳೋಕ್ಕಿಂತ ಈ ರೀತಿ ಪುಳಿಯೋಗರೆ ಗೊಜ್ಜು ಮಾಡೋ ಹಾಗೆ ವಾಂಗಿಬಾತ್ ಪೌಡ್ರ್ ಹಾಕಿ ಮಾಡ್ಬೋದು.
ನೀನು ನಿನಗೆ ನನಗೆ.
ಅಷ್ಟೊತ್ತಲ್ಲಿ ನನ್ನ ಮಗಳು ಬಂದಳು.
ನನಗೆ ನಿನಗ?
ತಕ್ಕೊಳ್ಳು.
Very good.
ರುಚಿಗೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗೋಯ್ತು ಅವಲಕ್ಕಿ ಗೊಜ್ಜು, ವಾಂಗಿಬಾತ್ ಪೌಡ್ರಿಂದ ಮಾಡಿರೋಂಥ ಅವಲಕ್ಕಿ ಗೊಜ್ಜು. ಸೊ ಅವಲಕ್ಕಿ ನೆನೆಸಿಟ್ಕೊಂಡಿದ್ದೆ, ಜಾಸ್ತಿ ನೀರು ಹಾಕಿ ಅವಲಕ್ಕಿ ನೆನೆಸ್ಕೊಬಾರ್ದು, ತುಂಬ ಮೆತ್ತಗಾಗ್ಬಿಡುತ್ತೆ. ನಾನು ಸುಮ್ಮನೆ ಚಿಮುಕ್ಸಿದೆ ಅಷ್ಟೇ ನೀರು. ನೋಡಿ ಅವಲಕ್ಕಿ ನೆಂದಿದೆ, ಉದುರು ಉದುರಾಗಿ ಅನ್ನ ಆದಂಗಾಗಿದೆ. ಸೊ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಒಂಚೂರು ಕೊತ್ತಂಬರಿ ಉದುರಿಸ್ಕೊಂಡು ಕಲಿಸ್ಕೊಂಬಿಟ್ರೆ ಅವಲಕ್ಕಿ ಗೊಜ್ಜು ರೆಡಿ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಸೊ ಇದು ನಾನು ಬೆಳಗ್ಗೆ ನಾನು ತಿನ್ನೋಣ ಅಂತ ದ್ರಾಕ್ಷಿ ಮತ್ತು ಬಾದಾಮಿ ನಿನ್ನೆ ರಾತ್ರಿಯೇ ನೆನೆಸಿಟ್ಟಿದ್ದೆ ನನ್ನ ಹಸ್ಬೆಂಡ್ಗೋಸ್ಕರ. ಅವ್ರು ಕುಡಿತಾರೆ. ನೆನೆಸಿಟ್ಟಿರೋಂಥ ದ್ರಾಕ್ಷಿ ಬರುತ್ತಲ್ಲ, ಸೊ ಅದರ ನೀರು ಮತ್ತು ದ್ರಾಕ್ಷಿ ಅವ್ರು ತಿಂತಾರೆ. ಬಾದಾಮಿ ನನಗೆ ಒಂದು ಸ್ವಲ್ಪ ಮೆಮೊರಿ ಬರಲಿ, ಒಂದು ಸ್ವಲ್ಪ ನೆನಪಿನ ಶಕ್ತಿ ಕಡಿಮೆ ಇದೆ, ನೆನಪಿನ ಶಕ್ತಿ ಬರಲಿ ಅಂತ ಅಂದ್ಬಿಟ್ಟು ನಾನು ಇಟ್ಟಿದ್ದೀನಿ ನೆನೆ ಹಾಕಿ. ನಾನು ಅದನ್ನು ತಿಂದೆ. ಪಾಪುಗೆ ತಿನ್ನಿಸಿದ್ರೆ ಅವಳು ಬೇಡ ಬೇಡ ಅಂತ ಇದ್ಲು. ಸೊ ನನ್ನ ಹಸ್ಬೆಂಡ್ಗೆ ಬಾಕ್ಸ್ಗೆ ಹಾಕ್ಕೊಟ್ಟೆ. ಪಾಪು ರಸ್ಕ್ ತಿಂತೀನಿ ಅಂತಂದ್ಲು. ಸೊ ಸರಿ ಅಂತ ಅಂದ್ಬಿಟ್ಟು ಅವಳಿಗೆ ಹಾಲು ರಸ್ಕು. ನನಗೆ ನನ್ನ ಮಾರ್ನಿಂಗ್ ಟಿಫನ್ ಹಿಂಗಿದೆ ನೋಡಿ. ಡಯಟ್ ಮಾಡೋಣ ಅಂತಿದ್ದೀನಿ. ಸೊ ಡಯಟ್ ಫಾಲೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವಲಕ್ಕಿ, ಬಾದಾಮಿ ಮತ್ತು ಬಾಳೆಹಣ್ಣು ಮತ್ತು ಇದು ಖರ್ಜೂರ. ಸೊ ಇಷ್ಟು ಹಾಕ್ಕೊಂಡು ನಾನು ಇವತ್ತು ಮಾರ್ನಿಂಗ್ ಟಿಫನ್ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಡಯಟ್ ಸ್ಟಾರ್ಟ್ ಮಾಡಿಲ್ಲ, ಡಯಟ್ ಮಾಡಬೇಕು. ಸೊ ಇವತ್ತಿಂದ ಒಂದು ಸ್ವಲ್ಪ ಬಾಡಿಗೆ ಅದು ಅಡ್ಜಸ್ಟ್ ಆಗಲಿ. ಸಡನ್ನಾಗಿ ಡಯಟು ಎಕ್ಸಸೈಸು ಅಂತೆಲ್ಲ ಮಾಡಿಬಿಟ್ರೆ ಬಾಡಿ ಪಾಪ ಕನ್ಫ್ಯೂಸ್ ಆಗಿ ಅದು ಪಾಪ ತುಂಬ ತೊಂದರೆಯಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ. ಅದಕ್ಕೆ ಒಂಚೂರು ಚೂರು ಚೂರು ಚೂರೇ ಡಯಟ್ ಫಾಲೋ ಮಾಡ್ತಾ ಮಾಡ್ತಾ ಆಮೇಲೆ ಕಂಪ್ಲೀಟಾಗಿ ಒಂದು ಡಯಟ್ ರೊಟೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಪುಗೆ ಹಾಗೆ ಅವಳಿಗೂ ತಿನ್ನಿಸ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಅವಳಿಗೆ ಇಷ್ಟೊತ್ತು ರಸ್ಕ್ ತಿನ್ನಿಸಿದ್ರು. ನಾನು ಇವಾಗ ಅವಳಿಗೆ ಅವಲಕ್ಕಿ ತಿನ್ನಿಸ್ದೆ. ನಾನು ತಿಂತಾ ಇದ್ದಾಗ ನೀರು ತೊಗೊಂಬ ಅಂದಕ್ಕೆ ನನ್ನ ಮಗಳು ನೀರು ತಂದು ಕೊಟ್ಟಿದ್ದಾಳೆ ನೋಡಿ.
Thank you.
ಹೆಣ್ಮಕ್ಳು ಮನೇಲಿದ್ದರೆ ಅದೇ ಅಲ್ವಾ. ಸೊ ಏನೇ ತಾಯಿಗೆ ಬೇಕಂದರೂ ಅವರು ಎಲ್ಪ್ ಮಾಡ್ತಾರೆ ಮಕ್ಕಳಿದ್ರೆ. ಸೊ ಈಗ ಅವಳು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ, ಬಾಯ್ ಮಾಡ್ತಿದ್ದಾಳೆ ನೋಡಿ. ಸರಿ, ಸ್ಕೂಲ್ಗೆ ಹೋದ್ಲು. ಇನ್ನು ಬರೋದವಳು 3, 3:30ಗೆ. ನಾನು ಆರಾಮಾಗಿ ಓದ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಏನಾಯಿತು ಅಂತ ಹೇಳ್ತೀನಿ. ನಮ್ಮ ಮನೆ ಗಿಡದಲ್ಲಿ ನೋಡಿ ಹೂವುಗಳು ಎಷ್ಟು ಬೆಳೆದಿದೆ, ನಿಜವಾಗ್ಲೂ ತುಂಬ ಹೂವುಗಳು ಬಿಟ್ಟಿದೆ, ಖುಷಿ ಆಗೋಯ್ತು. ಸೊ ಈಗ ನೋಡಿ ಟೈಮು 10:30 ಆಗಿದೆ. ನಾನೇನು ಅಂದ್ಕೊಂಡೆ ಅಂದರೆ, ಸರಿ ಒಂಚೂರು ಕೆಲಸಗಳಿದ್ದಾವೆ ಅದು ಮಾಡಿಕೊಂಡು ಓದ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ಏನಾಯಿತು ಅಂತಂದರೆ, ನನ್ನ ಮಗಳು ಹಂಗೆ ವಾಪಸ್ ರಿಟರ್ನ್ ಬಂದಳು ಮನೆಗೆ. ಯಾಕೆಂದರೆ ಅದೇನೋ ಸ್ಟ್ರೈಕ್ ಅಂತ ಹೇಳಿದ್ರು, ಅಂಗನವಾಡಿ ಓಪನ್ ಇಲ್ಲ ಅಂತ ಹೇಳಿದ್ರು. ಸೊ ಈಗ ಅಂಗನವಾಡಿ ಟೀಚರ್ಸ್ಗೆ 1,000 ಹಾಗೆ ಸ್ಯಾಲ್ರಿನ ಜಾಸ್ತಿ ಮಾಡಿದ್ದಾರೆ. ಸೊ ಅದಕ್ಕೆ ಅದೊಂಥರ ಖುಷಿನೇ, ಪಾಪ ಕಷ್ಟಪಡ್ತಾರೆ ಅವರು ಕೂಡ ಮಕ್ಕಳನ್ನೆಲ್ಲ ನೋಡಿಕೊಂಡು. ಕಡಿಮೆನೇ ಆಯಿತು, ಇನ್ನೂ ಅವ್ರಿಗೆ ಒಂದು ಸ್ವಲ್ಪ ಜಾಸ್ತಿ ಮಾಡಬೇಕಾಗಿತ್ತು. ಸದ್ಯಕ್ಕೆ ಇಷ್ಟು ಮಾಡಿದ್ದಾರೆ 1,000 ಅಂತ ಅಂದ್ಬಿಟ್ಟು. ಆಮೇಲೆ ನನ್ನ ಪಾಪು ಅದಕ್ಕೆ ಇವತ್ತು ಹೋಗಲಿಲ್ಲ ಸ್ಕೂಲ್ಗೆ, ವಾಪಸ್ ಬಂದಿದ್ದಾಳೆ. ಸರಿ, ನಾ ಅವಳನ್ನ ನೋಡಿಕೊಂಡೇ ಇರೋದೇ ಆಯಿತು ಇವತ್ತು. ಯಾವಾಗ ಅವಳು ಮಲಗಿದಾಗ ಓದ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಡ್ ಕ್ಲೀನ್ ಮಾಡಿಕೊಂಡೆ, ನನ್ನ ಮಗಳು ಬಂದು ಕುತ್ಕೊಂಡಿದ್ದಾಳೆ.
ಸೊ ಪಾಪುಗೀಗ ಬಾಡಿ ಲೋಷನ್ ಹಾಕ್ತಾಯಿದ್ದೀನಿ. ಏನು ಅಂತಂದರೆ, ಅಲ್ಲೊಂದು ಚೂರು ಚರ್ಮನ ಹಿಂಗೆ ಹಾಕಿ ಅವಳೇ ಕೀಳ್ತಾ ಇದ್ದಾಳೆ. ಅದಕ್ಕೆ ಆ ಥರ ಎಲ್ಲ ಮಾಡಬೇಡ ಅಂತ ಅಂದ್ಬಿಟ್ಟು ಬಾಡಿ ಲೋಷನ್ ಹಚ್ತಾ ಇದ್ದೀನಿ ನಾನು ಅವಳಿಗೆ. ನನ್ನ ಹಸ್ಬೆಂಡು ಪೌಡ್ರ್ ಹಾಕಿದ್ದಾರೆ ಅವಳಿಗೆ. ಸೊ ನಾನು ಬಾಡಿ ಲೋಷನ್ ಹಾಕಬೇಕು, ಪೌಡ್ರಲ್ಲ, ಪೌಡ್ರು ಆಮೇಲೆ ಹಾಕೋದು, ಫಸ್ಟ್ ಬಾಡಿ ಲೋಷನ್ ಹಾಕಬೇಕು ಅಂತ ಅಂದ್ಬಿಟ್ಟು ಹೊಸದು ಪಾಪುಗೆ ಅಂತ ಬಾಡಿ ಲೋಷನು, ಶಾಂಪೂ ಮತ್ತು ಪೌಡ್ರು, ಸೋಪು ಎಲ್ಲ ತಂದಿದ್ದಾರೆ ನನ್ನ ಹಸ್ಬೆಂಡು. ಬಟ್ ಅವ್ರು ಯೂಸ್ ಮಾಡೋದು ಮಾತ್ರ ಪೌಡ್ರು ಮಾತ್ರ ಹಾಕ್ಬಿಡ್ತಾರೆ ಮಗು ಮುಖಕ್ಕೆ, ಕೈಗೆ ಕಾಲಿಗೆ ಎಲ್ಲ ಸ್ನಾನ ಮಾಡಿದಾಗ. ಸೊ ನಾನು ಫಸ್ಟ್ ಹೇಳೋದೇನೆಂದರೆ, ಫಸ್ಟು ಬಾಡಿ ಲೋಷನ್ನ ಹಾಕಬೇಕು. ಪೌಡ್ರ್ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಮಕ್ಕಳಿಗೆ ಸ್ಕಿನ್ ಮಾಯ್ಶ್ಚರ್ ಆಗಿ ಚೆನ್ನಾಗಿರಬೇಕು ಸ್ಕಿನ್ನು ಅಂತಂದರೆ ಫಸ್ಟು ಬಾಡಿ ಲೋಷನು ಈ ರೀತಿ ನಾವು ದಿನ ಅಪ್ಲೈ ಮಾಡ್ತಾ ಇರಬೇಕು. ನಾನು ಬಾದಾಮಿ ಆಯಿಲ್ ಬರುತ್ತಲ್ಲ, ಸೊ ಅದನ್ನು ಅವಳಿಗೆ ಹಚ್ತಾ ಇರ್ತೀನಿ. ಸೊ ಅವಳು ನಾನು ತೊಗೊತೀನಿ ಅಂದ್ಲು. ಅದರಲ್ಲಿ ಆಟ ಆಡ್ತಾಳೆ ನನ್ನ ಮಗಳು. ಸೊ ನೋಡಿ ಆಟ ಆಡ್ಕೊಂಡಿದ್ದಾಳೆ. ಓದ್ಕೊಳ್ಳೋಣ ಅಂದ್ಕೊಂಡೆ, ಆಗಲಿಲ್ಲ. ಇನ್ನು ಅವಳು ಮಲ್ಗೋವರೆಗೂ ನಾನು ವೆಯ್ಟ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಆಡ್ಕೊಂಡವಳೆ. ಇವಾಗ ರಂಗೋಲಿ ಹಾಕಬೇಕು ಅಂತ ಅಂದ್ಬಿಟ್ಟು ನಾನು ಆಚೆ ಅಂತ ಅಂದ್ಬಿಟ್ಟು ಆಚೆ ಕರ್ಕೊಂಡು ಹೋಗ್ತಾ ಇದ್ದಾಳೆ.
ಬರುತ್ತೆ ಮಮ್ಮಿ.
ನಿಂಗೆ
ಹಂಗೆಲ್ಲ ಅಂಗಡಿಗೆ ಹಾಕಕ್ಕೆ ಎಲ್ಲ ಬರುತ್ತೆ.
ನಿಂಗೆಲ್ಲ ಬರುತ್ತಾ ರಂಗೋಲಿ ಹಾಕಕ್ಕೆ? ಹಾಕಮ್ಮ.
ಇದನ್ನೆಲ್ಲ ಈ ಥರ ಹಾಕಕ್ಕೆ ಬರುತ್ತೆ ನಿಂಗೆ.
ವೆರಿ ಗುಡ್, ಹಾಕು.
ನಿಂಗೆ ನಾನು ಇದಕ್ಕೆಲ್ಲ ಬಟ್ಟೆ ಹಾಕತೈತಿ ನೀರು.
ಹ್ಞೂ. ಹ್ಞೂ. ಹ್ಞೂ.
ಮತ್ತೆ ಬರೋದು ಹಚ್ಚಿ ನೀರು ಇದಕ್ಕೆ ಹಿಂಗೆ ಹಾಕೋದು.
ಹ್ಞೂ.
ಹಿಂಗೆ ಹಾಕೋದು ಹೂವು.
ಹ್ಞೂ.
ಹೂವು ಹಂಗೆ ಹಾಕೋದು.
ಹ್ಞೂ.
ಮಮ್ಮಿಗೆ ಹಿಂಗೆ ಪೂಜೆ ಬರೋದು.
ಹೆಂಗೆ ಮಾಡೋದು ಪೂಜೆ ಮಾಮಿಗೆ?
ಹಿಂಗೆ ಬರೋದು.
ವೆರಿ ಗುಡ್, ಎಲ್ಲ ಗೊತ್ತು ನಿಂಗೆ.
ನುಗ್ಗಲ್ಲಿ ಹಾಕೋದು.
ಹ್ಞೂ.
ಎಲ್ಲ ಪೂಜೆ ಬರೋದು.
ಹ್ಞೂ.
ನೀರ ಕೇಳಿ ಬತ್ತಿತ್ತಿ.
ಹಾಂ. ಹ್ಞೂ.
ಎಲ್ಲ ಬರೋದು.
ಎಲ್ಲ ನಿಂಗೆ ಬರುತ್ತಾ?
ಇದು ಇದು ಬರೋದು, ಇಲ್ಲಿ ಹೂವು ಬರೋದು.
ಹ್ಞೂ.
ಹೂವು ಬರೋದು ಎಲ್ಲ.
ಎಲ್ಲ ಬರುತ್ತಾ? Very good. ಹಾಂ.
ಕಪ್ಪೆ ಅಲ್ಲಿ ಹೋಗಿ ಬರುತ್ತ.
ಹೌದಾ? ಅದಕ್ಕೆ ಹುಷಾರಾಗಿರ್ಬೇಕು, ಕಪ್ಪೆ ಐತೆ.
ನೋಡು, ನಾನು ನೋಡ್ತೀನಿ. ಅಲ್ಲೇ ಐತೆ.
ಹೌದಾ?
ಹಾ.
ಹುಷಾರು, ಭಯ ಪಡ್ಬೇಡ, ಹೊರಗಡೆ ಬರುತ್ತೆ.
ಇದನ್ನ ಮಂಗಳೂರಿನ ಜಂಬಕ್ಕೆ.
ಹಾಕು ರಂಗೋಲಿ ಹಾಕು.
ಕಪ್ಪೆ ಮಂಗಳನ್ನ ಕಪ್ಪೆ ಜಂಬಕ್ಕೆ.
ತಿನ್ಬಿಡು, ಚೆಲ್ಬೇಡ, ಹಾಕು ರಂಗೋಲಿ ಹಾಕು.
ಮಾ ಬಾಲಿ.
ಹಾಕು ನೀನು ರಂಗೋಲಿ ಹಾಕು, ನಾನು ವಿಡಿಯೋ ಮಾಡ್ತಿದ್ದೀನಿ. ರಂಗೋಲಿ ಹಾಕು, ಕೆಳಗಡೆ ಹಾಕು ರಂಗೋಲಿ. ಹಾಂ, ವೆರಿ ಗುಡ್.
ನಾನು ಇಲ್ಲೇ ಇರ್ತೀನಿ.
ಹಾಕು.
ಹಾಕತ್ತ ಹೂವ.
ಹ್ಞೂ, ಹೂವ.
ನಾನು ಗೇಟ್ ಬಿಲ್ಲಲ್ಲ ಗಾಜಿನಿ ಗಾಜಿ ನಾನು ಇದರ ಮುಂದಲಿನ ತಲೆಗೆ ಹಾಕಲೆ.
ಹ್ಞೂ. ತಲೆಗೆ ಹಾಕ್ಬಾರ್ದು, ಹಬ್ಬ ಆಗುತ್ತೆ ತಲೆ ಎಲ್ಲ, ಹಾಕ್ಬಾರ್ದು ಅಲ್ಲಿ.
ಆಚೆ ಕಡೆ.
ಹಾಂ, ಇಲ್ಲೇ ಹಾಕು, ಪರವಾಗಿಲ್ಲ. ಮೈ ಮೇಲೆಲ್ಲ ಹಾಕೊಂಬಾರ್ದು, ಬ್ಯಾಡ್ ಗರ್ಲ್ ಹಾಕಿದ್ರೆ. ಸೊ ಈಗ 12 ಗಂಟೆ ಆಗ್ತಾಯಿದೆ. ಈಗ ನಾನು ಮಧ್ಯಾಹ್ನಕ್ಕೆ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮಾಡೋಣ ಅಂತ ಬೀಟ್ರೂಟ್ ಎಲ್ಲ ನಾನು ಕ್ಲೀನಾಗಿ ತುರಿದಿಟ್ಕೊಂಡಿದ್ದೀನಿ. ಚಪಾತಿ ಹಿಟ್ಟು ಕೂಡ ಕಲಿಸ್ಕೊಂಡಿದ್ದೀನಿ. 12 ಗಂಟೆಗೆ ನಾನು ಇವತ್ತು ಹಣ್ಣು ತಿಂತಾಯಿದ್ದೀನಿ, ವಾಟ್ರ್ ಮೆಲನು. ನನ್ನ ಮಗಳೇ ಆ ತಾತ ಹತ್ರ ಬಂದು ಹಚ್ಕೊಡು ಇದು ಅಂತ ಕೇಳಿದ್ಲು, ಅದಕ್ಕೆ ಅಪ್ಪ ಹಚ್ಕೊಟ್ರು. ಸೊ ಈಗ ಪಾಪ ನೋಡಿಕೊಂಡು ಅವಳು ತಿಂತಾಯಿದ್ದಾಳೆ. ಅವಳೇ ಇಷ್ಟಪಟ್ಟು ಹಣ್ಣು ತಿಂತಾಯಿದ್ದಾಳೆ. ಸೊ ನಾನು ಒಂದು ಬೌಲಲ್ಲಿ ಹಾಕ್ಕೊಂಬಂದೆ, ಅವಳಿಗೂ ಕೊಟ್ಟೆ. ಸೊ ಈಗ ಇಬ್ಬರು ತಿಂತಾಯಿದ್ದೀವಿ. ನನ್ನ ಮಗಳು ಕ್ಯಾಮ್ರಾ ನೋಡಿದ ತಕ್ಷಣ ತುಂಬ ಆ್ಯಕ್ಟಿವ್ ಆಗಿ ಹೋಗ್ಬಿಡ್ತಾಳೆ, ತುಂಬ ಪೋಸ್ ಕೊಡ್ತಾಳೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಇದೆ ಅಂದರೆ ಅವಳು ವರ್ತನೆಯೇ ಒಂಥರ ಡಿಫ್ರೆಂಟಾಗಿರುತ್ತೆ. ನಾನು ಎಷ್ಟೊಂದು ಸರಿ ಅಬ್ಸರ್ವ್ ಮಾಡಿದ್ದೀನಿ. ಸೊ ಒಂದು ಸ್ವಲ್ಪ ಖುಷಿಯಿಂದ ಇರ್ತಾಳೆ. ನೋಡಿ, ಆ ಕೂದಲು ಎಷ್ಟು ಮುಂದೆ ಬರುತ್ತೆ. ನಾನು ಅವಳಿಗೆ ಒಂದು ಬ್ಯಾಂಡ್ ಹಾಕಿದ್ದೆ, ಏರ್ ಬ್ಯಾಂಡು ಹಾಕ್ಕೊಳ್ಳೋದು, ಅದನ್ನು ತೆಗೆದು ಬಿಸಾಕಿದ್ದಾಳೆ. ಕೂದಲು ಮುಂದೆ ಬರ್ತಾಯಿದೆ, ಅದನ್ನು 20 ಸರಿ ಮೇಲಕ್ಕೆ ಹಾಕ್ತಾಳೆ, ಹಿಂದ್ಗಡೆ ಹಾಕ್ತಾಳೆ, ಅದು ಮುಂದೆ ಬರ್ತಾನೆ ಇರುತ್ತೆ. ಸೊ ನಾನು ಕ್ಲಿಪ್ ಹಾಕಿದ್ದೆ, ಆ ಕ್ಲಿಪ್ಪನ್ನು ಕೂಡ ತೆಗೆದ್ಬಿಟ್ಟಿದ್ದಾಳೆ. ಏನು ಹಾಕ್ಸ್ಕೊಳ್ಳೋದೇ ಇಲ್ಲ, ತಲೆ ಮೇಲೆ ಏನೂ ಇರಬಾರ್ದು ಅವಳಿಗೆ, ನನ್ನ ಮಗಳಿಗೆ. ಸೊ ಯಾವಾಗಲೂ ಅವಳು ಕೂದಲನ್ನ ಹಿಂದಕ್ಕೆ ನೂಕೋದೇ ಒಂದು ದೊಡ್ಡ ಕೆಲಸ ನನಗಂತೂ. ಸೊ ಹಣ್ಣು ತಿಂತಾ ಇದ್ದಾಳೆ. ಅಂದರೆ ಹಣ್ಣು ತಿನ್ನೋದಕ್ಕಿಂತ ಆ ಬೌಲಿಂದ ಈ ಬೌಲ್ಗೆ, ಈ ಬೌಲಿಂದ ಆ ಬೌಲ್ಗೆ ಈ ಥರ ಮಾಡೋದೇ, ಹೆಂಗೋ ಆಟ ಆಡ್ಕೊಂಡು ತಿನ್ನಲಿ ಅಂತ ಬಿಟ್ಬಿಟ್ಟಿದ್ದೀನಿ. ಸೊ ಇದಾದಮೇಲೆ ನಾನು ಚಪಾತಿ ಮತ್ತು ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೊ ಬೀಟ್ರೂಟ್ ಪಲ್ಯ ಮಾಡಿಕೊಂಡೆ. ಈಗ ನಾನು ಚಪಾತಿ ಹಾಗೆ ಲಟ್ಟಿಸ್ಕೊಂಡು ಹಾಗೆ ಮಾಡ್ತಾಯಿದ್ದೀನಿ. ಸೊ ಸರ್ಕಸ್ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಅಂದರೆ ನಾನು ಇವತ್ತು ಗೋಧಿ ಹಿಟ್ಟು ಕಲಸುವಾಗ ಒಂಚೂರು ನೀರು ಜಾಸ್ತಿ ಹಾಕ್ಕೊಂಬಿಟ್ಟಿದ್ದೀನಿ. ಅಯ್ಯೋ, ನೀರು ಸ್ವಲ್ಪ ಜಾಸ್ತಿ ಆಯಿತು ಅಂತಂದರೆ ಚಪಾತಿ ಮಾಡೋಕ್ಕೆ ಆ ಬಾಧೆ ಅಂತೂ ಯಾರಿಗೂ ಹೇಳೋಕ್ಕೆ ಆಗಲ್ಲ. ಯಾಕಂದರೆ ಫುಲ್ಲು ನೀರಿರುತ್ತೆ, ಅಂಟ್ಕೊಳ್ತಾ ಇರುತ್ತೆ. ನಾನು ಎಷ್ಟು ಹಿಟ್ಟು ಹಾಕಿದ್ರು ಕೂಡ ಅದರಲ್ಲಿ ನೀರಿನ ಅಂಶ ಅಂತೂ ಕಮ್ಮಿನೇ ಆಗಿಲ್ಲ. ಲಟ್ಸೋಕ್ಕೂ ಆಗ್ತಾ ಇರಲಿಲ್ಲ. ಸೊ ಆ ಲೊಟ್ಟನ್ಗೆ ಎಲ್ಲ ಮೆತ್ಕೊತಾ ಇತ್ತು, ತುಂಬ ಕಷ್ಟ ಆಗ್ತಾಯಿತ್ತು. ಯಾಕಾದರೂ ನೀರು ಜಾಸ್ತಿ ಹಾಕಿದ್ನು ಅಂತ ಅನಿಸ್ಬಿಡ್ತು. ಸೊ ಇನ್ಮೇಲೆ ಚಪಾತಿ ಮಾಡುವಾಗ ಕೇರ್ಫುಲ್ಲಾಗಿರಬೇಕು. ಸೊ ನೋಡಿ, ಇಲ್ಲೇ ಲಟ್ಟಿಸ್ಕೊಂಡು ಚಪಾತಿ ಮಾಡ್ಕೊತಾ ಇದ್ದೀನಿ. ಸೊ ಪಾಪು ಮಲಗಿದ್ದಾಳೆ. ಸೊ ಇವತ್ತು ಮಧ್ಯಾಹ್ನ ನಂದು ಚಪಾತಿ ಬೀಟ್ರೂಟ್ ಪಲ್ಯ. ಸೊ ಲಂಚ್ ಮುಗಿಸ್ಕೊಂಡು ಬಟ್ಟೆಗಳು ಒಣಗಾಕಿರೋ ಬಟ್ಟೆಗಳೆಲ್ಲ ನಮ್ಮಮ್ಮ ತಂದಿದ್ದರು. ಸೊ ನಾನು ಅದನ್ನೆಲ್ಲ ಮರ್ಚಿಟ್ಟೆ. ಆಮೇಲೆ ನೆನಪಾಯಿತು, ಅಯ್ಯೋ ವೀಡಿಯೋ ಮಾಡ್ಕೊಬೇಕಿತ್ತಲ್ಲ ಅಂತ. ಈ ನಡುವೆ ವೀಡಿಯೋ ಮಾಡ್ತಿಲ್ಲ ಅಲ್ವಾ, ಸೊ ನೆನಪೇ ಆಗ್ತಾ ಇರಲಿಲ್ಲ ವೀಡಿಯೋ ಮಾಡ್ಕೊಳ್ಳೋದು. ಸೊ ಇನ್ನೊಂದು 2-3 ಬಟ್ಟೆ ಇತ್ತು. ಸೊ ಸರಿ ಇವಾಗ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಇವಾಗ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಸೊ ಫಸ್ಟು ಬಟ್ಟೆ ಎಲ್ಲ ಮರ್ಚಿಕ್ಬಿಟ್ಟು ಪಾಪು ರೂಮು ಮಲಗಿದ್ದಾಳೆ ಅವಳು, ಮೆತ್ತಗೋಗಿ ಎತ್ತಿಕ್ಬಿಟ್ಟು ಇಲ್ಲಿ ಬಂದು ಮತ್ತೆ ಕುತ್ಕೊಂಡು ಓದ್ಕೊಳ್ಳೋಣ. ಅಮ್ಮ ರೂಮಲ್ಲಿದ್ದೀನಿ, ಸೊ ಅಮ್ಮ ರೂಮಲ್ಲಿ ಕುತ್ಕೊಂಡು ಓದ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲೊಂಚೂರು ಮಗಳು ಮಲಗಿರೋ ರೂಮಲ್ಲಿ ಒಂಚೂರು ಸೌಂಡ್ ಆದರೂ ಅವಳು ಎದ್ದೊಳು ಬಿಡ್ತಾಳೆ. ಅವಳು ಎದ್ಲು ಅಂತಂದರೆ ಇನ್ನು ಮುಗೀತು, ಅವಳನ್ನ ಎತ್ಕೊಂಡು ಓಡಾಡ್ಸೋದೇ ದೊಡ್ಡ ಕೆಲಸ ಆಗುತ್ತೆ. ಸೊ ಅದಕ್ಕೆ ಆದಷ್ಟು ಇಲ್ಲೇ ಓದ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಓದ್ಕೊತಾ ಇದ್ದೀನಿ. ಸೊ ನಾನು ಎಷ್ಟೋರ್ಗೂ ಓದಿದ್ದೀನಿ ಅನ್ನೋದನ್ನ ಇವತ್ತು ತೋರಿಸ್ತೀನಿ, ಇನ್ನೂ ಎಷ್ಟು ಓದೋದಿದೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಸೊ ಈ ಓದ್ಕೊತಿರೋ ವೀಡಿಯೋ ಯಾಕೆ ಶೇರ್ ಮಾಡ್ಕೊತಾ ಇದ್ದೀನಿ ಅಂತಂದರೆ, ತುಂಬ ಜನ ಅನ್ಕೊತಾರೆ ಯೂಟ್ಯೂಬ್ ಮಾಡ್ತಿದ್ದಾಳೆ ಏನು ಓದ್ಕೊತಾ ಇಲ್ಲ ಅಂತ. ಸೊ ನಂಗೆ ಟೈಮ್ ಸಿಕ್ಕಿದಾಗೆಲ್ಲ ನಾನು ಓದ್ಕೊತೀನಿ. ಬಟ್ ಏನು ಅಂತಂದರೆ ನಾನು ಅದ್ರ ಬಗ್ಗೆ ಏನು ಹೇಳ್ಕೊತಾ ಇಲ್ಲ. ಸೊ ಎಜುಕೇಷನ್ ತುಂಬಾ ಇಂಪಾರ್ಟೆಂಟು. ಸೊ B.Ed ಕಟ್ಟಿದ್ದೀನಿ, ಓದಲೇಬೇಕು, ಓದ್ಕೊತಾನೇ ಇದ್ದೀನಿ. ಸೊ ಈ ಕಡೆಯಿಂದ ಇರೋದು ನಾನು ಓದ್ಕೊಂಡಿರೋದು, ಇವಾಗ ತೋರಿಸ್ತಾ ಇರೋದು ಇಷ್ಟು ಓದಬೇಕಾಗಿರೋದು. ಸೊ ಒಂದು ತಿಂಗಳಿಂದ ನಾನು ಒಂದು ಯೂನಿಟ್ ಅಷ್ಟೇ ಕಂಪ್ಲೀಟ್ ಮಾಡಿರೋದು, ಇನ್ನೂ ಎಷ್ಟೊಂದು ಓದೋದಿದೆ, ಯಾವಾಗ ಓದ್ತಿರೋ ನನಗಂತೂ ಗೊತ್ತಿಲ್ಲ. ಸೊ ಪಾಪು ಒಂದ್ಸರಿ ಎದ್ಲು, ಅವಳನ್ನ ಮತ್ತೆ ಮಲಗಿಸಿ ಆಮೇಲೆ ಮತ್ತೆ ಎದ್ಲು, ಇನ್ನು ಮಲಗಲ್ಲ ಅವಳು, ವಾಕಿಂಗ್ ಕರ್ಕೊಂಡು ಹೋಗೋದ್ಲು. ಸೊ ಇವಾಗ ಅವಳನ್ನ ಕರ್ಕೊಂಡು ವಾಕಿಂಗ್ ಬಂದಿದ್ದೀನಿ. ಇಲ್ಲಿ ಲೇಔಟ್ ಹತ್ರ ಸೀನರಿ ಮಾತ್ರ ಚೆನ್ನಾಗಿತ್ತು ಸೂರ್ಯಂದು. ಸೊ ನನ್ನ ಮಗಳೇ ತೋರಿಸ್ತಿದ್ದಾಳೆ, ಅದನ್ನು ವೀಡಿಯೋ ಮಾಡ್ಕೊ ಅಂತ ಅಂದ್ಬಿಟ್ಟು. ಸೊ ಇವಾಗ ಕುರಿ ಬರೋ ಟೈಮು, ಕುರಿ ಮೇಕೆಗಳು ಬರೋ ಟೈಮು, ಅದನ್ನು ನೋಡ್ಕೊಂಡು ಕಾಯ್ಕೊಂಡು ಕೂತಿದ್ದಾಳೆ. ಸೊ ನಾನು ನೋಡಿ ಮಾಸ್ಕ್ ಹಾಕ್ಕೊಂಡ್ರೆ ಹೆಂಗೆ ಕಾಣ್ತಿದ್ದೀನಿ ಅಂತ ನೋಡ್ತಾ ಇದ್ದೀನಿ. ಸೊ ಇವಾಗ ಮೇಕೆ ಬಂತು, ಚಿಕ್ಕದು ಮೇಕೆ ಮರಿ ಬಂತು. ನನ್ನ ಮಗಳು ಅದು ನೋಡಿ ಫುಲ್ ಖುಷಿಯಾಗೋಗ್ಬಿಟ್ಲು. ಎತ್ಕೊಳ್ಳೋ ಅಂದರೆ ಭಯಪಟ್ಲು. ಸೊ ನಾನು ಎತ್ಕೊಂಡಿದ್ದೀನಿ, ವೀಡಿಯೋ ಕೂಡ ಮಾಡ್ಕೊತಿದ್ದೀನಿ. ಅವಳು ಖುಷಿ ಆಗುತ್ತೆ ಮೇಕೆ ಮರಿನೆಲ್ಲ ಮುದ್ದು ಮಾಡಬೇಕು ಅಂತಂದರೆ. ಸೊ ಆಮೇಲೆ ಅಲ್ಲಿಂದ ಬಂದಿದ್ದು ನನ್ನ ಮಗಳು ಫ್ರೆಂಡ್ ಮನೆಗೆ ಬಂದಿದ್ದು. ಅಲ್ಲಿ ಆಟ ಆಡೋಕ್ಕೆ ಅವಳೇ ಕರ್ಕೊಂಬಂದಿದ್ದಾಳೆ. ನೋಡಿ ಅವಳ ಫ್ರೆಂಡ್ ಜೊತೆ ಹೆಂಗೆ ಆಟ ಆಡ್ತಾ ಇದ್ದಾಳೆ ಅಂತ. ಸೊ ಇದಾದಮೇಲೆ ಮನೆಗೆ ಕರ್ಕೊಂಡು ಹೋದೆ. ಇಲ್ಲೇ 7 ಗಂಟೆ ಆಗೋಯ್ತು. ಮನೆಗೆ ಕರ್ಕೊಂಡು ಹೋದ್ಮೇಲೆ ಅಡುಗೆ, ಮೊಬೈಲ್ನ ಚಾರ್ಜಿಂಗ್ ಹಾಕ್ಬಿಟ್ಟು ಅಡುಗೆ ಮಾಡಿಬಿಟ್ಟು ತಿಂದ್ಬಿಟ್ಟು ಮಲ್ಕೊಂಡೆ. ಆಮೇಲೆ ವೀಡಿಯೋ ಮಾಡಬೇಕು ಅನ್ನೋದೇ ನೆನ್ಪು ಬರಲಿಲ್ಲ. ಸೊ ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಲಾಗ್ ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.